ನಲ್ಮೆಯ ಬಂಧುಗಳೇ, ಪ್ರಸ್ತುತ ಭಾರತ ದೇಶಕ್ಕೆ ಶತ್ರುಗಳಿಂದ ನೋವಾಗಿದೆ. ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂಥ ದುಷ್ಟರನ್ನ ಸೆದೆ ಬಡಿಯಲಿಕ್ಕೆ ನಮ್ಮ ದೇಶದ ಯೋಧರು ಸಜ್ಜಾಗಿ ಹೊರಟಿದ್ದಾರೆ. ಆ ಎಲ್ಲ ಯೋಧರಿಗೂ ಕೂಡ ಸ್ಫೂರ್ತಿ ತುಂಬಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನೋಡಿ, ಗಡಿಯಲ್ಲಿ ನಿಂತು ಶಸ್ತ್ರವನ್ನಿಡಿದು ಶತ್ರುಗಳ ಎದೆ ಬಗೆಯಲು ಕಾದು ಕುಳಿತಿರುವ ಯೋಧರಿಗೆ ನಾವಿನ್ನೇನು ಇಲ್ಲ, ನೈತಿಕ ಸ್ಥೈರ್ಯ ತುಂಬಬೇಕು, ನಾವು ಧೈರ್ಯ ತುಂಬಬೇಕು. ಅಂತ ಮಕ್ಕಳನ್ನ ಎತ್ತ ತಾಯಿ ತಂದೆಗಳನ್ನ ಗೌರವಿಸ್ಬೇಕು ನಾವು. ಅಷ್ಟು ಮಾಡೋಣ. ಹಾಗೆ ಇಡೀ ದೇಶ, ರಾಜ್ಯ, ಎಲ್ಲ ರಾಜಕಾರಣಿಗಳ ಬಾಯಲ್ಲಿ ಬರ್ತಿರೋದು ಒಂದೇ ಮಾತು, ಶತ್ರುಗಳನ್ನ ಸೆದೆ ಬಡಿಲಿಕ್ಕೆ ನಾವೆಲ್ಲರೂ ಕೂಡ ಒಕ್ಕರ್ಲ ಬೆಂಬಲ ಕೊಡ್ತೇವೆ ಅಂತೇಳಿ. ಅದಕ್ಕೆ ನಾವು ಕೂಡ ಇವತ್ತು ಆ ಯೋಧರಿಗೆ ಒಂದು ನಮ್ಮ ಯಡಿಯೂರು ಗ್ರಾಮದ ಮುಖಾಂತರ ಒಂದು ವೀರ ಗೀತೆಯನ್ನಾಡೋ ಮೂಲಕ ಒಂದು ಸಂದೇಶ ನಿಮ್ಮ ಜೊತೆ ನಾನು ಕಳಿಸ್ತೇನೆ. ಒಟ್ಟಾಗೋಣ. ಅಂಜದೆ ಅಳುಕದೆ ಮುನ್ನುಗ್ಗಲಿ, ಅಂಜದೆ ಅಳುಕದೆ ಮುನ್ನುಗ್ಗಲಿ, ಶತ್ರುಗಳ ಎದೆ ಬಗೆದು ಧೀರರು ಬರಲಿ, ಶತ್ರುಗಳ ಎದೆ ಬಗೆದು ಧೀರರು ಬರಲಿ. ಬೋಲೋ ಭಾರತ್ ಮಾತಾ ಕಿ ಜೈ. ಕೋಟಿ ಕೋಟಿ ತುಟಿಗಳ ಪ್ರಾರ್ಥನೆಯು ನಿಮ್ಮ ಜೊತೆಗೆ ಎಂದೆಂದು ಇರಲಿದೆ. ಕೋಟಿ ಕೋಟಿ ಜನರ ಪ್ರಾರ್ಥನೆಯು ಧೀರರೇ ಎಂದೆಂದು ನಿಮ್ಮ ಜೊತೆಗಿದೆ. ಭವ್ಯ ಭಾರತದ ದೈವದ ವರಬಲವು ಎಂದೆಂದು ನಿಮಗಿದೆ. ಭವ್ಯ ಭಾರತದ ದೈವ ಬಲ ಎಂದೆಂದು ನಿಮ್ಮ ಜೊತೆಗಿದೆ. ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತ ಯೋಧರೇ, ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತದ ಯೋಧರೇ. ಬೋಲೋ ಭಾರತ್ ಮಾತಾ ಕಿ. ನನ್ನ ಪ್ರೀತಿಯ ಸೋದರಿಯರ ಸಿಂಧೂರ ಅಳಿಸಿದ ಶತ್ರುಗಳ, ನಮ್ಮ ಪ್ರೀತಿಯ ಸೋದರಿಯರ ಸಿಂಧೂರವಳಿಸಿದ ಶತ್ರುಗಳ ನೆತ್ತರ ಬಸಿದು ಭಾರತಾಂಬೆಗೆ ತರ್ಪಣವ ನೀವು ನೀಡಿರಿ. ನೆತ್ತರ ಬಸಿದು ಭಾರತಾಂಬೆಗೆ ತರ್ಪಣವ ನೀವು ನೀಡಿರಿ. ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ವೀರ ಕಲಿಗಳೇ, ಭಾರತದ ಹುಲಿಗಳೇ. ಮಹಾಕಾಲನ ಶೂಲದ ಬಲವು, ಮಹಾವಿಷ್ಣುವಿನ ಚಕ್ರದ ಬಲವು, ಮಹಾಕಾಲನ ಶೂಲದ ಬಲವು, ಮಹಾವಿಷ್ಣುವ ಚಕ್ರದ ಬಲವು, ನನ್ನ ಬುದ್ಧ ಬಸವರ ಆಶೀರ್ವಾದವು ಎಂದೆಂದು ನಿಮಗಿರಲಿ. ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತದ ವೀರ ಕಲಿಗಳೇ, ಭಾರತಾಂಬೆಯ ವೀರಪುತ್ರರೇ, ಭಾರತಾಂಬೆಯ ವೀರಪುತ್ರರೇ. ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತ ವೀರ ಕಲಿಗಳೇ. ಬೋಲೋ ಭಾರತ್ ಮಾತಾಕ್ಕೆ, ವೀರ ಯೋಧರಿಗೆ, ಅನ್ನದಾತರಿಗೆ.